33,000 ವೋಟ್ ಲೀಡ್ ಕೊಟ್ಟಿದ್ದೀವಿ. ಈ ಸನ್ಮಾನ್ಯ ಶ್ರೀ ಸುಧಾಕರ್ ಅವ್ರನ್ನ ಅದ್ದೂರಿಯಾಗಿ ಗೆಲ್ಲಿಸಿದ್ದೀವಿ. ಈಗ ನೀವೇ ನೋಡ್ತಾ ಇದ್ದಾರೆ ಶಾಸಕರು ಏನೇನು ಮಾಡ್ತಾ ಇದ್ದಾರೆ, ಕೆಲಸ ಕಾರ್ಯಗಳನ್ನ ಏನೇನು ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತು.
ಲೋಕಸಭೆಯ ಚುನಾವಣೆಯ ನಂತರದ ಒಂದು ದಿನಗಳಲ್ಲಿ ಇದೇ ಪ್ರಥಮ ಬಾರಿಗೆ ನೆಲಮಂಗಲ ತಾಲೂಕಿನ ಏನು ಜನತಾ ಜಲಧಾರೆಯ ಒಂದು ಅದ್ಧೂರಿ ಕಾರ್ಯಕ್ರಮ ನಡೀತು. ಆ ಒಂದು ಜಾಗದಲ್ಲಿ ಮೊನ್ನೆ ಸುಧಾಕರ್ ಅವರಿಗೆ ಇಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರುವಂಥದ್ದು. ನೆಲಮಂಗಲ ತಾಲೂಕಿನ ಒಂದು BJP ಹಾಗೂ JDS ಮೈತ್ರಿಕೂಟದಿಂದ ಇಲ್ಲಿ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಆ ವಿಚಾರವಾಗಿ ಇಲ್ಲಿ ಸಾಕಷ್ಟು ಸಿದ್ಧತೆಗಳು ಸಹ ಮಾಡ್ಕೋತಾ ಇದ್ದಾರೆ. ಆ ವಿಚಾರವಾಗಿ ಇಲ್ಲಿರ್ತಕ್ಕಂಥ ಮುಖಂಡರನ್ನ ಮಾತಾಡಿಸ್ತಾ ಏನೇನು ಸಿದ್ಧತೆಗಳನ್ನ ಮಾತಾಡಿದ್ದಾರೆ ಅನ್ನೋದನ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಜಕ್ನಳ್ಳಿ ಬಾಬು ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಮುಖಂಡರು ಸಹ ಇದ್ದಾರೆ. ಸರ್, ಈ ಒಂದು ಕಾರ್ಯಕ್ರಮದ ಸಕಲ ಸಿದ್ಧತೆಗಳು ಯಾವ ಥರ ಇದೆ, ಏನೇನು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ ಸರ್?
ಈಗ ನೀವಾಗಲೇ ನೋಡ್ತಾ ಇದ್ದೀರಾ, ಸುಮಾರು ಒಂದು 10ರಿಂದ 12 ಸಾವಿರ ಜನ ಸೇರೋವಂಥ ದೊಡ್ಡ ಜಾಗದಲ್ಲಿ ಶಾಮಿಯಾನೆಲ್ಲ ನಾವು ಹಾಕಿದ್ದೀವಿ. ಈ ಬರೋ 7ನೇ ತಾರೀಕು ನಮ್ಮ ತಾಲೂಕಿನ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ MPಗಳಾದಂಥ ಸನ್ಮಾನ್ಯ ಶ್ರೀ ಸುಧಾಕರ್ ಅವರು ಬರ್ತಾ ಇದ್ದಾರೆ. ಅವರು 7ನೇ ತಾರೀಕು ಬಂದು ಇಲ್ಲಿರೋಂಥ ಕೆಲಸಗಳನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಏನೊಂದು ಅದ್ಧೂರಿಯಾಗಿ ಸನ್ಮಾನ ಸಮಾರಂಭ ಅಂತ ಏರ್ಪಡಿಸಿದ್ದೀವಿ. ಅದಕ್ಕೆ ನಮ್ಮ ನೆಲಮಂಗಲ ತಾಲೂಕಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಪ್ರತಿಯೊಂದು ಹಳ್ಳಿಗಳಿಂದನೂ ಅದ್ಧೂರಿಯಾಗಿ ಒಂದು 12ರಿಂದ 13 ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ. ಇದಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ.
ಸರ್, ಈ ಒಂದು ಕಾರ್ಯಕ್ರಮವನ್ನು ದಿಢೀರ್ ಅಂತ ಅಂದ್ಬಿಟ್ಟು ಮಾಡಬೇಕು ಅನ್ನೋ ಒಂದು ಆಲೋಚನೆ ಹೇಗೆ ಬಂತು, ಏನಿರೋ ಉದ್ದೇಶ ಸರ್?
ಸರ್, ನಮಗೆ ಇತಿಹಾಸದಲ್ಲಿ ನೆಲಮಂಗಲದಲ್ಲಿ ಯಾವತ್ತೂ ಕೂಡ BJPಗೆ 33,000 ವೋಟ್ ಲೀಡ್ ಬಂದಿಲ್ಲ. ಈ ಜನರ ಆಶಯ ಸರ್, ಇದು ನಮ್ಮದು ಮುಖಂಡರುಗಳದಲ್ಲ, ಜನರ ಆಶಯ. 33,000 ವೋಟ್ ಲೀಡ್ ಕೊಟ್ಟಿದ್ದೀವಿ. ಈ ಸನ್ಮಾನ್ಯ ಶ್ರೀ ಸುಧಾಕರ್ ಅವ್ರನ್ನ ಅದ್ದೂರಿಯಾಗಿ ಗೆಲ್ಲಿಸಿದ್ದೀವಿ. ಆ ಒಂದು ಸಂದೇಶನ ನಾವು ಪ್ರತಿಯೊಂದು ನಮ್ಮ ಇಡೀ ಕರ್ನಾಟಕಕ್ಕೆ ಸಾರ್ಬೇಕು. ನಾವು ನೆಲಮಂಗಲದಿಂದ ಏನು ನಾವು ಮಾಡ್ತಾ ಇದ್ದೀವಿ, ನೆಲಮಂಗಲ ಯಾಕೆ ಇದರ ಅವಶ್ಯಕತೆ ಐತೆ, ನೆಲಮಂಗಲಕ್ಕೆ ನಮ್ಮ ಶಾಸಕರಿಲ್ಲ. ಈಗ ನೀವೇ ನೋಡ್ತಾ ಇದ್ದಾರೆ ಶಾಸಕರು ಏನೇನು ನಾವು ಮಾಡ್ತಾ ಇದ್ದಾರೆ, ಕೆಲಸ ಕಾರ್ಯಗಳನ್ನ ಏನೇನು ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತು. ಇದಕ್ಕೆ ನಮಗೆ ಉಳಿದಿರೋರೇ ಸುಧಾಕರ್ ಒಬ್ಬರೇ. ಆ ಸುಧಾಕರ್ ಮುಖಾಂತರ ನಮ್ಮ ನೆಲಮಂಗಲ ತಾಲೂಕದಲ್ಲಿ ಏನೇನು ಕೆಲಸಗಳು ಪೆಂಡಿಂಗ್ ಇದೆ, ಆ ಕೆಲಸಗಳನ್ನ ಮಾಡೋದಕ್ಕೋಸ್ಕರ ಇದು ನಾವು ಒಂದು ಸನ್ಮಾನ ಕಾರ್ಯಕ್ರಮ ನಾವು ನಡೆಸ್ತಾ ಇದ್ದೀವಿ.
ಸೊ ವೀಕ್ಷಕರೇ, ಏನು ಸುಧಾಕರ್ ಅವರು ಈ ಒಂದು ಚುನಾವಣೆಯಲ್ಲಿ ಬಹಳ ಅಂತರ ಒಂದು ಅದ್ಧೂರಿಯಾದ ಒಂದು ಮತಗಳನ್ನು ಪಡೆದು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಅಂಥ ಒಬ್ಬ ಜಯಶೀಲರಾದಂತಹ ಅಭ್ಯರ್ಥಿಯನ್ನು ಕರೆದು ಸನ್ಮಾನ ಮಾಡೋದರ ಮುಖಾಂತರ ಈ ಒಂದು ಏನು ಜಾಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಏನು ಕೆಲಸಗಳು ಆಗಬೇಕಿದೆ ನಗರ ಭಾಗದಲ್ಲಾಗಿರ್ಬೋದು, ತಾಲೂಕಿನಲ್ಲಾಗಿರ್ಬೋದು. ಹಾಗೆ ಈ ಒಂದು ವಿಚಾರವಾಗಿ ಮಾತಾಡೋದಕ್ಕೆ ನೆಲಮಂಗಲ ತಾಲೂಕಿನ ತಾಲೂಕು ಅಧ್ಯಕ್ಷರಾದಂತಹ BJP ಮುಖಂಡರು, BJP taluk ಅಧ್ಯಕ್ಷರಾದಂತಹ ಜಗದೀಶ್ ಚೌಧರಿ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನೂ ಸಹ ಮಾತಾಡೋಣ, ಏನು ಹೇಳ್ತಾರೆ ನೋಡೋಣ. ಸರ್, ಹೇಳಿ ಸರ್, ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿದ್ರೆ ತಾವೇನು ಹೇಳಕ್ಕೆ ಬಯಸ್ತೀರಾ?
ಏನು ನೆಲಮಂಗಲ ತಾಲೂಕಲ್ಲಿ ಜನ JDS ಮತ್ತು BJP ಎಲ್ಲ ಕಾರ್ಯಕರ್ತರು ಕೂಡ ಸೇರಿ 33,000ಗಳ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಮತ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾವು ಆ ತಾಲೂಕಲ್ಲಿರ್ತಕ್ಕಂಥವ್ರು ಕೂಡ ಅಭಿನಂದನೆ ಸಲ್ಲಿಸಬೇಕು. ಯಾವ್ಯಾವ ರೀತಿ ಈಗ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರೆಲ್ಲ ಪಾರ್ಟಿ ಪರವಾಗಿ ಹೋರಾಟ ಮಾಡಿ ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಮೇಲೆ ಓಟ್ ಹಾಕಿರೋದ್ರಿಂದ ಸುಧಾಕರ್ ಕೈಲಿ ಅವರೆಲ್ಲರೂ ಕೂಡ ಕೈ ಮುಗಿಸ್ಬೇಕು ಅಂತಕ್ಕಂಥ ನನ್ನ ಉದ್ದೇಶ. ಅದ್ರ ಜೊತೆಲಿ ಸುಧಾಕರ್ಗೂ ಕೂಡ ನಮ್ಮ ತಾಲೂಕು ಕರೆಸಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಕೆಲ ಜ್ವಲಂತ ಸಮಸ್ಯೆಗಳನ್ನ ಅವ್ರ ಮುಂದೆ ತಂದು ಈ ತಾಲೂಕು ಆಗಬೇಕಾಗಿರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳ ಬಗ್ಗೆ ಮಾತಾಡಬೇಕು ಅಂತ ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. JDS ಮತ್ತು BJP ಕಾರ್ಯಕರ್ತರೆಲ್ಲರೂ ಕೂಡ ಸೇರಿ 7ನೇ ತಾರೀಕು ಸುಮಾರು 10,000 ರಿಂದ 12,000 ಜನನ ಈ ಒಂದು ಕಾರ್ಯಕ್ರಮಕ್ಕೆ ಕರೆತರೋ ಮುಖಾಂತರ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಬೇಕು, ಅವ್ರಿಗೆ ನಾವು ವಂದನೆಗಳನ್ನ ಹೇಳಬೇಕು ಅಂತ ಹೇಳ್ಬಿಟ್ಟು ಸುಧಾಕರ್ ಕೂಡ ಮನಸ್ಸಿತ್ತು. ಆ ಕಾರಣ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗ ಒಂದು ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿನೂ ಕೂಡ ಇರ್ತಾರೆ, ಸುಧಾಕರ್ ಇರ್ತಾರೆ, ನಮ್ಮ ಲೋಕಲ್ ಲೀಡರ್ಗಳು ಕೂಡ ಇರ್ತಾರೆ. ಎಲ್ಲರೂ ಕೂಡ ಕರೆದು ಔಪಚಾರಿಕವಾಗಿ ನಮ್ಮ ಎಲ್ಲ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕೂಡ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡನ್ನೂ ಕೂಡ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತೀವಿ. ಅವ್ರನ್ನೆಲ್ಲನ ಈ ಕಾರ್ಯಕ್ರಮ ಕರೆಯೋದ್ರ ಮುಖಾಂತರ ಸುಧಾಕರ್ನ ಕೆಲವು ಜನ ಎಲ್ಲ ಬೂತ್ ಮಟ್ಟದಲ್ಲಿ ನೋಡೇ ಇಲ್ಲ. ಸುಧಾಕರ್ ಕೂಡ ಗ್ರಾಮ ಪಂಚಾಯತಿ ಲೆವೆಲ್ ಕೂಡ ಹೋಗಿ ನೋಡೋಕೆ ಕಾರ್ಯಕರ್ತ ನೋಡಿ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಸುಧಾಕರ್ ಚಿಹ್ನೆ ಮೇಲೆ ಓಟ್ ಹಾಕಿರ್ತಕ್ಕಂಥವ್ರು ಸುಮಾರು ಜನ ಒಂದು 30ರಿಂದ 40% ಜನ ಯಾರೂ ಕೂಡ ಸುಧಾಕರ್ ಅವ್ರನ್ನ ನೇರವಾಗಿ ನೋಡೋಕ್ಕಾಗಲಿರಲಿಲ್ಲ. ಅಂಥವ್ರನ್ನೆಲ್ಲ ತೋರಿಸ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಭರ್ಜರಿ ನಡೀತದೆ. ಬಹುಶಃ ಶನಿವಾರ ವರ್ಷಕ್ಕೆ ಈ ವೇದಿಕೆ ಎಲ್ಲ ಮುಗೀತದೆ. ನಮ್ಮ ತಾಲೂಕು ಅಧ್ಯಕ್ಷರು, BJP JDS ಅಧ್ಯಕ್ಷರು ಮತ್ತು ನಾವು ಎಲ್ಲ ಮಾಜಿ ಶಾಸಕರು ಎಲ್ಲ ಕೂಡ ಸೇರಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಕೇಳಿ ಬಯಸ್ತೀವಿ.
ಸರ್, ಲೋಕಸಭೆ ಚುನಾವಣೆ ವಿಚಾರ ಹೇಳೋದಾದರೆ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರು ಪ್ರತಿಯೊಂದು ತಾಲೂಕಿನ ಒಂದು ಪಂಚಾಯಿತಿ ಮಟ್ಟದಲ್ಲಿ ಹೋಗ್ಬಿಟ್ಟು ಪ್ರಚಾರವನ್ನು ಮಾಡಿ ಮತಯಾಚನೆಯನ್ನು ಮಾಡಿದ್ರು. ಆದರೆ ಸುಧಾಕರ್ ಅವರು ಯಾವುದೇ ಪಂಚಾಯಿತಿ ಮಟ್ಟದಲ್ಲಿ ಹೋಗಲಿಲ್ಲ ಅಂದರೂ ಈ ಮಟ್ಟಕ್ಕೆ ಒಂದು ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಹೇಗಾಯ್ತು ಸರ್ ಇದಕ್ಕೆಲ್ಲ?
ಜನಗಳ ಭಾವನೆಯಲ್ಲಿತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರು ಇಬ್ಬರು ಒಂದಾಗಿರೋದ್ರಿಂದ ನಮ್ದು ಆಲ್ರೆಡಿ ನಿರೀಕ್ಷೆ ಇತ್ತಿದ್ದು. ನಾನು ಎಲ್ಲ ಮಾಧ್ಯಮದಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದೆ, ನಾವು 25,000 ಓಟ್ಗಿನ ಕಡಿಮೆ ತಗೊಳ್ಳೋಂಥದ್ದು ಅವಶ್ಯಕತೆ ತಗೊಂಡೇ ತಗೊಂತೀವಿ ಅಂತ ಚಾಲೆಂಜು ಕೂಡ ನಾನು ಮಾಡಿದ್ದೆ. ಜನಗಳ ಭಾವನೆ ಏನಿತ್ತು ಅಂತಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಎಡವಿದ್ದೀವಿ, ಈಗ ಆ ಥರ ಕೆಲಸ ಆಗೋದು ಬೇಡ, ಈಗಲಾರು ಕೂಡ ದೇಶದ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ, ನರೇಂದ್ರ ಮೋದಿಯವರ ಒಂದು ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ಇಲ್ಲ BJPಗೆ ಮಾತನಾಡಬೇಕು ಅಂತೇಳಿ ಚಾಲೆಂಜ್ ತಂದು ಮಾಡಿದ್ರು. ನಾವೆಲ್ಲೂ ಕೆಲವು ಕಡೆ ಪಾಂಪ್ಲೆಟ್ ಕೊಡೋಕ್ಕೆ ನಮಗೆ ಸಮಯ ಸಿಗಲಿಲ್ಲ. ನಮ್ಮಲ್ಲಿ ಕ್ಯಾಂಡಿಡೇಟಿನ ಸ್ವಲ್ಪ ಗೊಂದಲ ಇತ್ತು. ಕೊನೆಗಾಲದಲ್ಲಿ ಕೊನೆಯ ಗಳಿಗೆಯಲ್ಲಿ ನಾವು ಸುಧಾಕರ್ ಅವ್ರು ಕ್ಯಾಂಡಿಡೇಟ್ ಅಂತ ಕೊಟ್ಟರು. ಆದ ಕಾರಣ ಆದರೂ ಕೂಡ ಈ ತಾಲೂಕಿನ ಜನ ನಿರೀಕ್ಷೆ ಇಟ್ಟು ಪಂಚಾಯತಿ ಬರಲಿ ಬರದೇ ಇರಲಿ, ನಮಗೆ ದೇಶದ ಹಿತ ಮುಖ್ಯ, ನರೇಂದ್ರ ಮೋದಿಯವರು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮಾಡೋರು. ದೇವೇಗೌಡರು ಕೂಡ ಡೈರೆಕ್ಷನ್ ಕೊಟ್ಟರು, ಇಲ್ಲ ಭಾರತೀಯ ಜನತಾ ಪಾರ್ಟಿ ಜೊತೆಲಿ ಹೋದರೆ ಇದು ನಮಗೆ ಆ ದೇಶದ ಹಿತಕಾರಿ ಹಿತದಿಂದ ಒಳ್ಳೆಯದಾಗ್ತದೆ ಅಂತಕ್ಕಂಥ ಒಂದು ಮನವಿ ದೇವೇಗೌಡರು ಕೂಡ ಮಾಡಿದ್ರು. ದೇವೇಗೌಡರು, ಕುಮಾರಸ್ವಾಮಿಯವರು, ವಿಜಯೇಂದ್ರವರು, ಯಡಿಯೂರಪ್ಪ ಅವರು ಎಲ್ಲರ ಒಂದು ಸಹಕಾರದಿಂದ ಇಲ್ಲೂ ಕೂಡ ನಾವು ಈ ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಏನಾದರೂ ಪರವಾಗಿಲ್ಲ, ನಮ್ಮ ತಾಲೂಕಲ್ಲಿ ಮಾತ್ರ JDS ಮತ್ತು BJP ಕಾರ್ಯಕರ್ತರು ಎಲ್ಲೂ ಕೂಡ ಗೊಂದಲಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಅದು ನಮಗೆ ಭಾಳ ಅನುಕೂಲಕರ ವಾತಾವರಣ ಸೃಷ್ಟಿಯಾಯಿತು. JDS ಅವರಾಗಲಿ ಮತ್ತು BJP ಅವರಾಗಲಿ ಸಣ್ಣ ಪುಟ್ಟದಕ್ಕೆಲ್ಲ ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ರೆ ನಮ್ಮಲ್ಲಿ ಗೊಂದಲ ಆಗ್ತಿತ್ತು, ಬಟ್ ಎಲ್ಲೂ ಕೂಡ ಆಗಲಿಲ್ಲ. ಆದ ಕಾರಣ ಎಲ್ಲರ ಶ್ರಮ, ಎಲ್ಲರ ಪ್ರತಿಫಲ, ಪ್ರತಿಯೊಬ್ಬರು ಕೂಡ ಬೂತ್ ಮಟ್ಟದಲ್ಲಿ ಹೋಗಿ ಕಾರ್ಯಕರ್ತರಿಗೆ, ಮತದಾರರಿಗೆ ನರೇಂದ್ರ ಮೋದಿಯವ್ರು ಯಾಕೆ ಬೇಕು ಅಂತ ತಿಳಿಸಿದ್ರಿಂದ ಇಷ್ಟೊಂದು ಮತಗಳು ಬೀಳೋಕ್ಕೆ ಸಾಧ್ಯ ಆಯಿತು. ಆದ ಕಾರಣ ಆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ. ಈಗ ಪಂಚಾಯತಿ ಲೆವೆಲ್ಗೆ ಎಲ್ಲ ಕಡೆನೂ ಹೋಗಿ ಮುಂದಿನ ದಿನಗಳಲ್ಲಿ ಸುಧಾಕರ್ ಅವ್ರನ್ನ ಕರ್ಕೊಂಡೋಗಿ ಅವ್ರ ಜನಗಳನ್ನ ಭೇಟಿ ಮಾಡೋಂಥ ಕೆಲಸ ಖಂಡಿತ ಮಾಡ್ತೀವಿ.
ಸರ್, ತಾವು ಈಗ ಹೇಳಿದ್ರಿ ಬರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಬರ್ತಕ್ಕಂತಹ ಜನಗಳಿಗೆ ಮಾಂಸಾಹಾರ ಊಟದ ಜೊತೆಯಲ್ಲಿ ಸಸ್ಯಾಹಾರಿ ಸಹ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಮಾಂಸಾಹಾರ ಅಂತ ಹೇಳಿದ್ರೆ ಮಾಂಸ ಪ್ರೇಮಿಗಳು ಸಾಕಷ್ಟು ಒಲವನ್ನು ತೋರಿಸುವಂಥ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥ ಜನಗಳನ್ನು ತಾವು ಹೇಗೆ ನಿಭಾಯಿಸ್ತೀರಾ ಅಂತ ಅಂದ್ಬಿಟ್ಟು.
ಅವ್ರು 25,000 ಜನಸಂಖ್ಯೆ ಬರಲಿ, ಊಟದ ತೊಂದರೆ ಇಲ್ಲ. ನಾವು 10,000 ಜನಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಾವು 10,000 ಜನಕ್ಕೆ ಏನೇನು ಬೇಕೆಲ್ಲ ಮೆಟೀರಿಯಲ್ ಕೂಡ ರೆಡಿ ಇರ್ತದೆ. 25,000 ಜನ ಬಂದರೂ ಕೂಡ JDS BJPಯವರು ಊಟಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ. ಎಲ್ಲರನ್ನೂ ಕೂಡ ಆತ್ಮೀಯ ಸ್ವಾಗತ ಮಾಡಿ ಅಷ್ಟೂ ಜನ 25,000 ಜನ ಬಂದರೂ ಕೂಡ ಇಲ್ಲಿ ಯಾವುದೇ ರೀತಿಯ ಗೊಂದಲ ಆಗದೆ ಊಟ ಹಾಕೋಂಥ ವ್ಯವಸ್ಥೆ ಖಂಡಿತ ಮಾಡ್ತೀವಿ. ಅದಕ್ಕೆ ಬೇಕಾದ ರೇಷನ್ ಲಾರಿ ನಿಂತಿರ್ತದೆ, ಭಟ್ರು ಇಲ್ಲೇ ಇರ್ತಾರೆ. ಯಾವ 10,000 ಜನ ರೆಡಿ ಇರ್ತದೆ. ಜನಗಳು ಮೂವ್ಮೆಂಟ್ ನೋಡ್ಕೊಂಡು ಇನ್ನೂ 10,000 ಜನ ಬೇಕಾ ಮಾಡಾಕಂತ ಶಕ್ತಿ ಐತೆ, ಮಾಡಾಕ್ತೀವಿ, ಯಾವ ಸಂಶಯ ಬೇಡ.
ಸರ್, ಈಗ ಈ ಒಂದು ಕಾರ್ಯಕ್ರಮದ ಸಿದ್ಧತೆಯ ಪ್ರಾರಂಭಿಕ ಅಂತ ಹೇಳಿದ್ರೆ ಪ್ರಾರಂಭವನ್ನು ತಾವು ಎಲ್ಲಿಂದ ಮಾಡ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ಬರ್ತೀರಾ ಈ ಒಂದು ಜಾಗಕ್ಕೆ ಅಂತ ಅಂದ್ಬಿಟ್ಟು?
ನಾವು ಬರೋ ದಿವಸ ಮುಂದಿನ ದಿನಗಳಲ್ಲಿ ಇದರಲ್ಲಿ ಚೌಡೇಶ್ವರಿ ದೇವಸ್ಥಾನದವು ನಾವು ಅವ್ರನ್ನ ರಿಸೀವ್ ಮಾಡ್ತೀವಿ. ರಿಸೀವ್ ಮಾಡೋದ್ರ ಮುಖಾಂತರ ಚೌಡೇಶ್ವರಿ, IB ಮತ್ತು ತಾಲೂಕು ಬಸ್ ಸ್ಟ್ಯಾಂಡು, ತಾಲೂಕು ಆಫೀಸು ಎಲ್ಲರ ಕಡೆಯೂ ಕೂಡ ನಮ್ಮ ಕಾರ್ಯಕರ್ತರು ಇರ್ತಾರೆ. ಬೈಕ್ ರ್ಯಾಲಿ ಇರ್ತದೆ. ಆ ಎಲ್ಲ ಕಡೆಯೂ ಕೂಡ ಅವತ್ತು ನಮಗೆ ಗೆದ್ದಿದ್ದ ದಿವಸ ಅಲ್ಲಿ ಪಟಾಕಿ ಹೊಡಿಬೇಕಾದ್ರೆ ಇಲ್ಲಿನ ಪೊಲೀಸ್ ಇಲಾಖೆ ನಮ್ಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲಿಲ್ಲ. ಅಟ್ಲೀಸ್ಟ್ ಏನೇನು ಆಗ್ತಿರ್ಲಿಲ್ಲ. ಆದ ಕಾರಣ ಅದೆಲ್ಲವನ್ನು ಆಸೆನೂ ಕೂಡ, ಎಲ್ಲ ಆಸೆನೂ ಕೂಡ 7ನೇ ತಾರೀಕು ತೀರ್ಸ್ಕೊಂತೀವಿ. 5-6 ಕಡೆ ನಮ್ಮ ಕಾರ್ಯಕರ್ತರಲ್ಲಿ ನಿಂತ್ಕೊಂಡು ಹಾರ ಕೊಡೋ ಮುಖಾಂತರ ಪಟಾಕಿ ಹೊಡಿತಾರೆ. ಬೈಕ್ ರ್ಯಾಲಿ ಒಳಗೆ ಅವ್ರನ್ನ ಓಪನ್ನು ಜೂಪಲ್ಲಿ ಅವ್ರನ್ನ ಕರ್ಕೊಂಬರೋಂಥ ಕೆಲಸ ಮಾಡ್ತೀವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಲ್ಲ ಕಾರ್ಯಕರ್ತರ ಜೊತೆಲಿ ಅವ್ರನ್ನ ಮೆರವಣಿಗೆ ಮಾಡ್ಕೊಂಬಂದು ಸ್ಟೇಜ್ ಹತ್ರ ಕರ್ಕೊಂಬರೋಂಥ ಕೆಲಸ ಮಾಡ್ತೀವಿ. ಸ್ಟೇಜ್ ಆದಮೇಲೆ ಒಂದು 10 ಗಂಟೆ 12 ಗಂಟೆ ಸ್ಟಾರ್ಟ್ ಆದಮೇಲೆ 2 ಗಂಟೆಗೆ ಕಾರ್ಯಕ್ರಮ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಮೇಲೆ ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಊಟ ಮಾಡಿ ಕಳಿಸ್ಕೊಡೋಂಥ ಕೆಲಸ ಖಂಡಿತ ಮಾಡ್ತೀವಿ. ಸುರೇಶ್ ಮಾತ್ರ.
ಸೊ ವೀಕ್ಷಕರೇ, ಈ ಒಂದು ಜಾಗದಲ್ಲಿ ಡಾಕ್ಟರ್ ಸುಧಾಕರ್ ಅವರ ಒಂದು ಅಭಿನಂದನಾ ಸಮಾರಂಭಕ್ಕೆ ಅಂತ ಅಂದ್ಬಿಟ್ಟು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಈ ಅಷ್ಟು ವಿಚಾರಗಳನ್ನು ತುಂಬ ವಿಸ್ತಾರವಾಗಿ ಹೇಳಿದಂತಹ ಮುಖಂಡರುಗಳು ಈಗ ತಾವೆಲ್ಲ ನೋಡಿದ್ದೀರಾ. ಹಾಗೆ ಈ ಒಂದು ಜಾಗದಲ್ಲಿ JDSನ ಒಬ್ಬರು ಮುಖಂಡರಾದಂತಹ ಸುರೇಶ್ ರವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಸುರೇಶ್ ರವರು ಈ ಒಂದು ವಿಚಾರವಾಗಿ ಹೇಳಿದ ಏನನ್ನ ಹೇಳೋದಕ್ಕೆ ಬಯಸ್ತಾರೆ ಅನ್ನೋದನ್ನ ಸುರೇಶ್ ಅವ್ರನ್ನ ಕೇಳ. ಸರ್ ಹೇಳಿ, ಈ ವಿಚಾರವಾಗಿ ತಾವು ಹೇಳೋದಾದ್ರೆ ಏನನ್ನ ಹೇಳಕ್ಕೆ ಬಯಸ್ತೀರಾ?
ನೆಲಮಂಗಲ ತಾಲೂಕಿನ ಇತಿಹಾಸದಲ್ಲಿ ಇಷ್ಟೊಂದು ಅದ್ಭುತಪೂರ್ವಕವಾದಂಥ ಒಂದು ಗೆಲುವನ್ನು ಸಾಧಿಸಿದ್ದೀವಿ. ಇದು ಎರಡೂ ಪಕ್ಷಗಳ ಮೈತ್ರಿಯಿಂದ ಆದಂಥ ಒಂದು ಸಂದರ್ಭ. ಆ ಸಂದರ್ಭವನ್ನು ನಾವು ಯಾವ ರೀತಿಯಾಗಿ ಅದು ಹೆಮ್ಮೆಯಿಂದ ಹೇಳ್ಕೊಬೇಕು ಮತ್ತು ನಮ್ಮ ನೆಲಮಂಗಲಕ್ಕೆ ಯಾವ ರೀತಿ ಮಾಹಿತಿಯನ್ನು ನೀಡಬೇಕು, ನಮ್ಮ ಮತದಾರರಿಗೆ ಯಾವ ರೀತಿ ಅಭಿನಂದನೆ ಸಲ್ಲಿಸಬೇಕು ಅಂತ ಯೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ನಮ್ಮ ನೆಲಮಂಗಲದ ಎಲ್ಲ ನಾಯಕರುಗಳು ಒಗ್ಗೂಡಿ, ಎಲ್ಲರೂ ಎರಡೂ ಪಕ್ಷದ ನಾಯಕರುಗಳು ಅವತ್ತಿಲ್ಲಿ ಒಗ್ಗೂಡಿ ನಮ್ಮ ಮತದಾರರುಗಳಿಗೆ ಅಭಿನಂದನೆಯನ್ನು ಸೂಚಿಸುವಂಥ ಕಾರ್ಯ ಇದಾಗಿದೆ.
ಸರ್, ಈಗ ಸುಧಾಕರ್ ಅವರ ಜಯದ ಬಗ್ಗೆ ಹೇಳೋದಾದರೆ ಸಾಕಷ್ಟು ಚುನಾವಣೆ ಪೂರ್ವದಲ್ಲಿ ನಾವು ನೋಡಿದ್ವಿ, ಅವ್ರನ್ನ ಗೋ ಬ್ಯಾಕ್ ಸುಧಾಕರ್ ಅನ್ನೋ ಒಂದು ಘೋಷಣೆನ ಸ್ವಪಕ್ಷೀಯರಿಂದಲೇ ಮಾಡಿದ್ರು, ಸಾಕಷ್ಟು ಟೀಕೆಗೆ ಒಳಗಾಗಿದ್ದರು. ಇವೆಲ್ಲ ಒಂದು ಮುಳ್ಳುಗಳ ನಡುವೆಯಲ್ಲಿ ಅವರು ಜಯಶೀಲರಾಗಿ ಬಂದಿದ್ದಾರೆ. ಇದೊಂಥರ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಬಹಳ ಮತಗಳಿಂದ ಗೆದ್ದಿರುವಂತಹ ಒಬ್ಬ ಸುಧಾಕರ್ ಅವರು ಈ ಒಂದು ವಿಚಾರವಾಗಿ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಇಲ್ಲಿ ಸುಧಾಕರ್ ಅನ್ನೋ ಪ್ರಶ್ನೆ ಇಲ್ಲ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳ ಈ ಎರಡೂ ಪಕ್ಷಗಳು ಮೈತ್ರಿ ಆದ ಕಾರಣ ಜನಗಳಿಗೆ ಅರಿವಿತ್ತು, ಇವೆರಡೂ ಪಕ್ಷದಿಂದ ಗೆದ್ದಂಥ ವ್ಯಕ್ತಿ ಮಾತ್ರ ನಮ್ಮ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ, ಇನ್ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಜನಕ್ಕೆ ಗೊತ್ತಿತ್ತು. ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು, ನಾವೆಲ್ಲ ಬೇರೆ ಬೇರೆ ಚುನಾವಣೆ ಮಾಡಿದ್ವಿ, JDSನವರೇ ಬೇರೆ ಮಾಡಿದ್ವಿ, BJP ಜೊತೆ ಮಾಡಿದ್ವಿ. ಆದರೆ ಈಗ ಒಂದು ಸಂದೇಶವನ್ನು ಸಾರಬೇಕಲ್ವ, ಎರಡೂ ಪಕ್ಷಗಳು ಇವತ್ತು ಮೈತ್ರಿ ಆದ ಕಾರಣ ಒಂದು ಒಳ್ಳೆಯ ಸಂದೇಶನ ಕೊಟ್ಟರು ಸಾಮಾನ್ಯ ಜನಗಳು. ಸಾಮಾನ್ಯ ಜನಕ್ಕೆ ಅರಿವಿದೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳ ಒಂದಾದರೆ ಮಾತ್ರ ಈ ಒಂದು ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಸೊ ವೀಕ್ಷಕರೇ, ಇದಿಷ್ಟು ಇಲ್ಲಿ ಇರ್ತಕ್ಕಂತಹ ಮುಖಂಡರುಗಳ ಮಾತಾಗಿತ್ತು. ಏನು ಬರ್ತಕ್ಕಂತಹ ಜುಲೈ ತಿಂಗಳ 7ನೇ ತಾರೀಕು ಇಲ್ಲಿ ಸುಧಾಕರ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಅಂದರೆ ಕನಿಷ್ಠ ಏನು ಇವ್ರು ಹೇಳೋ ಪ್ರಕಾರ ಅಂತಂದರೆ 20,000ರಿಂದ 30,000 ಜನ ಇಲ್ಲಿ ಸೇರುವಂಥ ಸಾಧ್ಯತೆಗಳಿದೆ. ಬರ್ತಕ್ಕಂಥ ಜನಗಳಿಗೆ ಏನೇನು ವ್ಯವಸ್ಥೆಗಳು ಬೇಕು, ಅವರ ಊಟೋಪಚಾರಗಳಿಗೆ ಏನೇನು ಬೇಕು ಎಲ್ಲವನ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜೊತೆಯಲ್ಲಿ ಇಲ್ಲಿ ಭರ್ಜರಿ ಬಾಡೂಟ ಸಹ ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯಾದ ತೊಂದರೆಗಳು ಆಗೋದಿಲ್ಲ ಅನ್ನೋ ಮಾತುಗಳನ್ನು ನೋಡ್ತಾರೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ 7ನೇ ತಾರೀಕು ಯಾವ ಮಟ್ಟದಲ್ಲಿ ಇಲ್ಲಿ ಜನಸಾಗರ ಸೇರುತ್ತೆ, ಇಲ್ಲಿ ವ್ಯವಸ್ಥೆಗಳು ಯಾವ ರೀತಿ ಇರ್ತವೆ ಅನ್ನೋದನ್ನ ನಾವು ಮುಂದಿನ ದಿನಗಳು ಸಹ ಇದನ್ನು ನಿಮ್ಮ ತೋರಿಸ್ಕೊಂಡು ಹೇಳ್ತಾ ಹೋಗ್ತೀವಿ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.